ಯಾರು ಈ ಸತೀಶ್ ಜಾರಕಿಹೊಳಿ? ಸತೀಶ್ ಜಾರಕಿಹೊಳಿ ಅವರಿಗೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಅಭಿಮಾನಿಗಳು ಇದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಈ ಜಾರಕಿಹೊಳಿ ಸಾಮ್ರಾಜ್ಯದ ಚುಕ್ಕಾಣಿ ಹಿಡಿದಂಥ ಸತೀಶ್ ಜಾರಕಿಹೊಳಿ ಅಂತ ಮೂವತ್ತೊಂದು ಜಿಲ್ಲೆದವರು ಮಾತ್ರ ತಿಳಿದಿದ್ರಂಥೇಳಿ ನಾವು ತಿಳ್ಕೊಂಡಿದ್ವಿ. ಆದರೆ ಇವತ್ತು ಜಗತ್ತು ನೋಡಾಕತೈತಿ ಸತೀಶ್ ಜಾರಕಿಹೊಳಿ ಯಾರು, ದೇಶ ನೋಡಾಕತೈತಿ ಸತೀಶ್ ಜಾರಕಿಹೊಳಿ ಯಾರು, ವಿದೇಶದವ್ರು ಕೇಳಾಕತ್ತಾರ ಸತೀಶ್ ಜಾರಕಿಹೊಳಿ ಯಾರು. ನ್ಯಾಷನಲ್ ಇಂಟರ್ನ್ಯಾಷನಲ್ ಚಾನಲ್ಗಳಲ್ಲಿ ಸತೀಶ್ ಜಾರಕಿಹೊಳಿ ಅವರ ವಿಡಿಯೋಗಳು ಇವತ್ತು ರಾರಾಜಿಸತಾವಕತಾವ. ಪ್ರತಿಯೊಂದು ಮಾನವ ಬಂಧುತ್ವ ವೇದಿಕೆಯ ಪ್ರತಿಯೊಂದು ದೃಶ್ಯಗಳನ್ನು ಸಹಿತ ಇವತ್ತು ದೇಶ ವಿದೇಶದ ಚಾನಲ್ಗಳಲ್ಲಿ ಬಂದಂಥ ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ಹೀರೋ ಅಂದರೆ ಸತೀಶ್ ಜಾರಕಿಹೊಳಿ. ಸತೀಶ್ ಜಾರಕಿಹೊಳಿ ಮಾಡುತ್ತಿರುವ ಸಾಮಾಜಿಕ ಚಟುವಟಿಕೆ, ವಾದ ವಿವಾದಗಳು, ಕ್ರಿಯೆ ಪ್ರತಿಕ್ರಿಯೆಗಳು, ಟೀಕೆ ಟಿಪ್ಪಣಿಗಳು, ಎದುರು ಎದುರಾಳಿಗಳು, ಶತ್ರು ಮಿತ್ರಗಳು, ಪ್ರತಿಯೊಂದು ಸಮಾಜದಲ್ಲಿ, ಪ್ರತಿಯೊಂದು ಮಹಾಚಿಂತಕರಲ್ಲಿ, ಪ್ರತಿಯೊಂದು ಮಹಾನ್ ವ್ಯಕ್ತಿಗಳಿಗೂ ಸಹಿತ ಇದು ಬಿಡಲಾರದ ನಂಟು. ಅನೇಕ ಮಹಾನ್ ವ್ಯಕ್ತಿಗಳ ಇತಿಹಾಸ ತೆಗೆದು ನೋಡ್ರಿ, ಯಾರ್ಯಾರ ಶತ್ರುಗಳತನದಿಂದ ಆ ಮಹಾನ್ ಸಾಧಕರ ಮಹಾನ್ ಇತಿಹಾಸ ಬರೆದಂಥ ಜನರಿಗೂ ಸಹಿತ ಅನೇಕ ಕಿರುಕುಳಗಳನ್ನು ಕೊಟ್ಟಿದ್ದನ್ನು ನಾವು ಇತಿಹಾಸದಲ್ಲಿ ನೋಡಬಹುದು. ಅಣ್ಣ ಬಸವಣ್ಣನವರಿಗೆ ಏನು ತೊಂದರೆ ಕೊಟ್ಟರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನು ತೊಂದರೆ ಕೊಟ್ಟರು, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರಿಗೆ ಏನು ಕೊಟ್ಟರು, ರಾಮಕೃಷ್ಣ ಪರಮಹಂಸ ಅವರಿಗೆ ಏನು ಕೊಟ್ಟರು, ಕನಕದಾಸರಿಗೆ ಏನು ಕೊಟ್ಟರು, ಇದೇ ವಾಲ್ಮೀಕಿ ಋಷಿಯವರಿಗೆ ಏನು ಕೊಟ್ಟರು, ಟಿಪ್ಪು ಸುಲ್ತಾನನಿಗೆ ಏನು ತೊಂದರೆ ಕೊಟ್ಟರು. ಆ ಎಲ್ಲ ತೊಂದರೆಗಳನ್ನು ಎದುರಿಸಿ ಶಕ್ತಿಯುತವಾಗಿ ನಿಲ್ಲುವಂಥ ವ್ಯಕ್ತಿನೇ ಅವನೇ ಮಹಾನ್ ನಾಯಕನಾಗ್ತಾನ. ಇಲ್ಲದಿದ್ದರೆ ಆ ಶತ್ರುಗಳು ಬೆನ್ನ ಹತ್ಯಾರಂಥೇಳಿ ನಾವು ತಪ್ಪಿಸ್ಕೊಂಡು ಹೋಗಿಬಿಟ್ಟು ಅಂದ್ರೆ ಅವನು ಮಹಾನಾಯಕನಾಗುವುದಿಲ್ಲ. ಇದೇ ಆ ನಾಯಕರ ಸಾಲಿನಲ್ಲಿ ಇವತ್ತು ಸತೀಶ್ ಜಾರಕಿಹೊಳಿ ಜಗತ್ತು ನೋಡುವಂಥ ವ್ಯಕ್ತಿ ಹಂಗ ವಿಜೃಂಭಿಸಿದ್ದು ಮೊನ್ನೆ ಆಗಿದ್ದ ಘಟನೆಯಿಂದ. ಮೊನ್ನೆ ಆಗಿದ್ದ ಘಟನೆ, ಆ ವಿವಾದ ವಾದ ಒಂದು ಕಡೆ ಇರಲಿ, ಆದರೆ ಮನುಷ್ಯ ಇವತ್ತು ಮಾನವ ಬಂಧುತ್ವ ವೇದಿಕೆ, ಸರ್ವ ಜಾತಿಯವರು ಸಮಾನರು, ಬುದ್ಧ ಬಸವ ಅಂಬೇಡ್ಕರರ ತತ್ವ ಸಿದ್ಧಾಂತಗಳು ಏನು ಅವನುಗಳೆಲ್ಲ ನಾವು ಅಳವಡಿಸಿಕೊಂಡು ಹೋಗಿ ಇವತ್ತು ರಾಜ್ಯಲ್ಲ ದೇಶದಲ್ಲಿ ಮಾನವರು ಒಂದು ಸುಖವಾಗಿ ಬಾಳಬೇಕನ್ನೋದು ಸಂದೇಶ ಸಾರುವಂಥ ವೇದಿಕೆ ಮುಖಾಂತರ ಸತೀಶ್ ಜಾರಕಿಹೊಳಿಯವರು ಮಾಡುತ್ತಿರುವ ಕಾರ್ಯಕ್ಕೆ ಇಡೀ ಭಾರತ ಇವತ್ತು ಪ್ರಶಂಸೆ ವ್ಯಕ್ತಪಡಿಸಾಕತೈತಿ. ಸತೀಶ್ ಜಾರಕಿಹೊಳಿಯವರು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಇವತ್ತು ಯಾವುದೇ ಸಮಾಜ ಚಟುವಟಿಕೆ ಮಾಡಿದರೂ ಸಹಿತ ಯಾವುದೇ ಒಬ್ಬನ ಹತ್ತಿರ ಒಂದು ಕಾಂಟ್ರಿಬ್ಯೂಷನ್ ಪಟ್ಟಿ ಎಬ್ಸೋದಿಲ್ಲ, ಯಾರ ಹತ್ರ ದೇಣಿಗೆ ತಗೊಳ್ಳೋದಿಲ್ಲ. ಎಷ್ಟೋ ದೊಡ್ಡ ಕಾರ್ಯಕ್ರಮ ಇರಲಿ, ಪಕ್ಷದ ಕಾರ್ಯಕ್ರಮ ಇರಲಿ, ತಮ್ಮ ಮಾನವ ಬಂಧುತ್ವ ಕಾರ್ಯಕ್ರಮ ಇರಲಿ, ತಮ್ಮ ಸ್ವಂತ ಸಾಮಾಜಿಕ ಚಟುವಟಿಕೆಯ ಕಾರ್ಯಕ್ರಮಕ್ಕೆ ತಮ್ಮ ಮಗ ಮತ್ತು ಮಗಳನ್ನು ಮೀಸಲಿಟ್ಟಂಥ ಏಕೈಕ ಧೀಮಂತ ವ್ಯಕ್ತಿ ಅಂದರೆ ಸತೀಶ್ ಜಾರಕಿಹೊಳಿ. ಸತೀಶ್ ಜಾರಕಿಹೊಳಿ ಸತೀಶ್ ಜಾರಕಿಹೊಳಿ ಹೃದಯ ಗೊತ್ತಿಲ್ಲ ಯಾರಿಗೂ. ಅವರ ಹೃದಯ ಹೆಂಗೈತೆ ಅನ್ನೋದು ಕಂಡು ಹಿಡಿಬೇಕಾದ್ರೆ ನೀವು ಪರೀಕ್ಷೆಗೊಳಪಡಬೇಕಾಕೈತಿ. ಇಂಥ ವ್ಯಕ್ತಿ ನಿಮಗೆ ಸಿಗುವುದು ಅಪರೂಪ. ಅಂಥ ವ್ಯಕ್ತಿಯ ಇವತ್ತು ಮನನೋಯಿಸಿದರೆ ಆದರೆ ಅದು ಪಾಪ ಪ್ರಜ್ಞೆ ಕಾಡ್ತೈತಿ. ಇನ್ನು ಕೆಲವೇ ದಿನಗಳಲ್ಲಿ ಆ ಪಾಪ ಪ್ರಜ್ಞೆ ಕಾಡಿ ಇದೇ ಸತೀಶ್ ಜಾರಕಿಹೊಳಿ ಅವರ ಮುಂದೆ ಬಂದು ನಿಲ್ಲುವಂಥ ಪರಿಸ್ಥಿತಿ ಬರ್ತೈತಿ. ಈ ವ್ಯಕ್ತಿಯಲ್ಲ ಈ ಸತೀಶ್ ಜಾರಕಿಹೊಳಿ ಒಂದು ಶಕ್ತಿ. ರಾಜ್ಯಲ್ಲ ದೇಶಕ್ಕೆ ಒಂದು ಮಾದರಿಯಾಗುವಂಥ ಈ ವ್ಯಕ್ತಿ ಬೆಳೀತಾನ. ಈ ವ್ಯಕ್ತಿ ಬೆಳೆದು ನೋಡೋದನ್ನು ಇನ್ನು ತಲೆ ಎತ್ತಿ ನೋಡುವಂಥ ಪರಿಸ್ಥಿತಿ ಆಗತೈತಿ. ಇದೇ ಒಂದು ರದ್ದಿ ಕಾಗದವನ್ನು ನಾವು ಕೆಳಗೆ ಚೆಲ್ಲಿ ನೋಡಿದಾಗ, ಅದನ್ನೇ ಒಂದು ಹುಡುಗ ಅದನ್ನು ಪತಂಗ ಮಾಡಿ ಹಾರಿಸುವಾಗ ತಲೆ ಎತ್ತಿ ಎಷ್ಟು ಹೆಮ್ಮೆಯಿಂದ ನೋಡ್ತೀರಿ. ಅದೇ ಇವತ್ತು ಸತೀಶ್ ಜಾರಕಿಹೊಳಿ ಅವರನ್ನು ನೋಡುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತೈತಿ. ಇನ್ನು ಬರುವ ದಿನಗಳಲ್ಲಿ ವಾಸ್ತವಿಕ ಅಂಶಗಳನ್ನು ಅಳವಡಿಸಿಕೊಂಡು ಬಹಳ ಚಿಂತಕರು, ಹಿತೈಷಿಗಳು ಬಹಳ ಗಂಭೀರವಾಗಿ ವಿಚಾರ ಮಾಡಕತ್ತಾರ. ಇವತ್ತು ಸತ್ಯವನ್ನು ಯಾವ ರೀತಿ ಜನರಿಗೆ ನಾವು ತಲುಪಿಸಬೇಕು, ಇತಿಹಾಸ ಮತ್ತು ಸಾಮ್ರಾಜ್ಯಗಳನ್ನು ಯಾವ ರೀತಿ ನಾವು ಹೇಳಬೇಕು ಅನ್ನೋದು ಇವತ್ತು ಬಹಳ ವಿಚಾರವಂತರಾಗಿ ಬಹಳ ವಿಚಾರ ಇವತ್ತು ಚರ್ಚೆಗಳು ನಡೆಯಾಕತ್ತಾವ. ನೋಡಿದಿರಿ, ಇವತ್ತು ಯಾವುದೋ ಒಂದು ಕಾರ್ಯಕ್ರಮ ಹಾಕ್ಬೇಕಾರ ನೀವು ಊಟದ ನೋಡ್ಕೊ, ನೀ ಪೆಂಡಾಲ್ದ ನೋಡ್ಕೊ, ಬರು ಹೋಗೋರ್ದು ಗಾಡಿ ಖರ್ಚು ನೋಡ್ಕೊ, ಡೀಸೆಲ್ ಖರ್ಚು ನೋಡ್ಕೊ, ಹೋಗು ಬರೋರಿಗೆ ಏನು ಬಕ್ಷಿಸ್ ಕೊಡೋದು ನೀ ನೋಡ್ಕೊ ಅಂಥೇಳಿ ಕಾರ್ಯಕ್ರಮ ಮಾಡುವಾಗ ಎಷ್ಟು ವೈರಲ್ಗಳಾಗ್ಯಾವು. ಇವತ್ತು ಪಕ್ಷದ್ದಿರ್ಬೋದು, ಸ್ವಂತದ್ದಿರ್ಬೋದು, ಮದುವೆ ಕಾರ್ಯಕ್ರಮಗಳಲ್ಲಿಯೂ ಸಹಿತ ಕಾಂಟ್ರಿಬ್ಯೂಷನ್ ಎಬ್ಬಿಸಿ ರಾಜ್ಯದಲ್ಲಿ ಅಲ್ಲೋಲ ಕಲ್ಲೋಲ ಮಾಡಿ ಛೀಮಾರಿ ಹಾಕಿಸಿಕೊಂಡಂಥ ಇವತ್ತು ಅನೇಕ ವಿದ್ಯಮಾನಗಳನ್ನು ನಾವು ನೋಡುತ್ತಿರುವಾಗ ಈ ಸತೀಶ್ ಜಾರಕಿಹೊಳಿ ಯಾರ ಹತ್ತಿರ ಒಂದು ರೂಪಾಯಿ ಇವತ್ತು ಪಟ್ಟಿ ಎಬ್ಸಲ್ದೆ, ಯಾರ ಹತ್ತಿರ ಒಂದು ಕಾಂಟ್ರಿಬ್ಯೂಷನ್ ಮಾಡಲ್ದೆ ರಾಜ್ಯಲ್ಲ ದೇಶಕ್ಕೆ ಒಂದು ಮಾದರಿ ಸಂದೇಶಗಳನ್ನು ಮಾಡಿಕೊಡುವಂಥ ಈ ಸತೀಶ್ ಜಾರಕಿಹೊಳಿ ಮಾಡುತ್ತಿರುವ ಕಾರ್ಯಕ್ರಮಕ್ಕೆ ಎಷ್ಟು ಜನ ಪ್ರಶಂಸೆ ವ್ಯಕ್ತಪಡಿಸಾಕತ್ತೀರಿ. ಇವತ್ತು ಸತೀಶ್ ಜಾರಕಿಹೊಳಿ ಒಂದು ಶಕ್ತಿಯಾಗಿ ಒಂದು ಜಾರಕಿಹೊಳಿ ಸಾಮ್ರಾಜ್ಯದ ಒಂದು ದೊಡ್ಡ ಆಲದ ಮರವಾಗಿ ಬೆಳೆದಿದ್ದನ್ನು ನೋಡಿದರೆ ಒಬ್ಬ ಹಿಂದುಳಿದ ನಾಯಕ ರಾಜ್ಯಲ್ಲ ದೇಶದಲ್ಲಿ ಬೆಳೆಯುತ್ತಿರುವುದು ಎಷ್ಟು ಕಣ್ಣು ಕುಕ್ಕಿ ಕಣ್ಣು ಕುಕ್ಕಾಕತ್ತಾವ ಅನ್ನೋದು ಒಂದು ನಿದರ್ಶನ ಅಲ್ರಿ. ಆದರೆ ಈ ಸತೀಶ್ ಜಾರಕಿಹೊಳಿ ಯಾವಾಗಲೂ ಛಲ ಬಿಡದ ತ್ರಿವಿಕ್ರಮನಂತೆ ಅನೇಕ ಆರೋಪಗಳು, ಪ್ರತ್ಯಾರೋಪಗಳು ಮೂವತ್ತು ವರ್ಷದಿಂದ ಈ ಜಾರಕಿಹೊಳಿ ಸಾಮ್ರಾಜ್ಯವನ್ನು ತುಳಿಯಲಿಕ್ಕೆ ಅನೇಕ ಘಟಾನುಘಟಿಗಳು ಸಹಿತ ಪ್ರಯತ್ನ ಮಾಡಿದರೂ ಸಹಿತ ಯಾವುದೇ ಬೇರು ಸಹಿತ ಅಲುಗಾಡಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ಇಲ್ಲಿ ಸಾಮಾಜಿಕ ಭದ್ರತೆ ಐತಿ, ಸಾಮಾಜಿಕ ನ್ಯಾಯ ಐತಿ, ಯಾರಿಗೆ ದ್ರೋಹ ಇಲ್ಲ, ವಂಚನೆ ಇಲ್ಲ, ಮೋಸವಿಲ್ಲ, ಸರ್ವರು ಸಮಾನರು, ಎಲ್ಲ ಜಾತಿಯವರು ಒಂದೇ, ಒಂದೇ ವೇದಿಕೆ ಮೇಲೆ ಒಂದೇ ತಟ್ಟೆಯಲ್ಲಿ ಊಟ ಮಾಡುವಂಥ ಈ ಜಾರಕಿಹೊಳಿ ಸಾಮ್ರಾಜ್ಯ ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ತಮ್ಮ ಶಕ್ತಿ ತೋರಿಸ್ತೈತಿ. ಈ ಶಕ್ತಿ ನೋಡೋ ಸಲುವಾಗಿ ಕರ್ನಾಟಕ ಎಲ್ಲ ಇವತ್ತು ದೇಶ ನೋಡಕತ್ತೈತಿ. ಯಾವುದೇ ಒಂದು ವಾಸ್ತುಸ್ಥಿತಿ ಅರ್ಥವನ್ನು ಮಾಡಲಾರದೆ ಒಬ್ಬ ವ್ಯಕ್ತಿಯ ಮೇಲೆ ನಾವು ಯಾವುದೇ ಆರೋಪಗಳನ್ನು ಮಾಡುವಾಗ ಸಹಿತ ಬಹಳಷ್ಟು ಕೂಲಂಕುಷ ವಿಚ ವಿಚಾರ ಮಾಡಬೇಕು. ಇದೇ ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣರನ್ನು ರಾತ್ರೋರಾತ್ರಿ ಎಷ್ಟು ಚಿತ್ರಹಿಂಸೆ ಕೊಟ್ಟರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಭಾರತ ರತ್ನ, ಅವರಿಗೆ ಕೊಟ್ಟಂಥ ಕಿರುಕುಳ ನೋಡಿದರೆ ಇವತ್ತು ಆ ಸಂವಿಧಾನದ ಅಡಿಯಲ್ಲಿ ನಾವು ಬದುಕ್ತಿದ್ವಿ, ಇನ್ನು ಬ್ರಿಟಿಷರ ಗುಲಾಮರಾಗಿ ನಾವು ಬದುಕ್ತಿದ್ವಿ. ಯಾವರು ಬ್ರಿಟಿಷರು ಬ್ರಿಟಿಷರನ್ನು ಓಡಿಸಲಿಕ್ಕೆ ಶ್ರಮಪಟ್ಟಂಥ ಅವರ ಸಿದ್ಧಾಂತಗಳನ್ನು ನಾವು ಇವತ್ತು ವೇದಿಕೆ ಮುಖಾಂತರ ಹೇಳೋದು ತಪ್ಪೇನ್ರಿ? ವಿಚಾರವಂತರು, ಬುದ್ಧಿಜೀವಿಗಳು ಇದರಲ್ಲಿ ರಾಜಕೀಯ ಮಿಶ್ರಿತ ಮಾಡಿ ತೇಜೋವಧೆ ಮಾಡಿದರೆ ಅದರಿಂದ ಫಲ ಸಿಗುವುದಿಲ್ಲ. ಇದೇ ಸಾಮ್ರಾಜ್ಯ ಇನ್ನು ಕೆಲವೇ ತಿಂಗಳುಗಳಲ್ಲಿ ಪ್ರತಿ ಜಿಲ್ಲೆ ಜಿಲ್ಲೆಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡು ಇದೇ ಯಾರು ಟೀಕೆ ಟಿಪ್ಪಣಿ ಮಾಡಿದರು, ಯಾರು ಕಿರುಕುಳ ಕೊಟ್ಟರು, ಯಾರು ಆರೋಪ ಪ್ರತ್ಯಾರೋಪಗಳನ್ನು ಮಾಡಿದರು, ಅವರೇ ಬಂದು ಇಂದು ಅವರು ಮುಂದೆ ನಿಲ್ಲುವಂಥ ಪರಿಸ್ಥಿತಿ ತೀರ್ಮಾನ ಆಕೈತಿ. ಯಾಕಂದರೆ ಕೋಟ್ಯಾಂತರ ಫಾಲೋವರ್ಸ್ ಅದಾರ. ಮೊನ್ನೆಯ ಒಂದು ಘಟನೆಯಿಂದ ಸತೀಶ್ ಜಾರಕಿಹೊಳಿ ಅವರ ಫಾಲೋವರ್ಸ್ಗಳೇ ಹೆಚ್ಚಾಗಿಬಿಟ್ರು. ಎಲ್ಲಿ ನೋಡಿದಲ್ಲಿ ಇನ್ನು ಪ್ರತಿಭಟನೆಗಳು ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಆದರೆ ಅವರು ಯಾರೂ ಪ್ರತಿಭಟನೆ ಮಾಡಬೇಡ್ರಿ ಎಂದರು. ಎಂಥ ಮಾನವೀಯತೆ ಉಳ್ಳಂಥ ಮೌನ ಮತ್ತು ಶಾಂತತೆ ಕಾಪಾಡುವಂಥ ಈ ವ್ಯಕ್ತಿಯ ಹೃದಯವನ್ನು ಎಂದಾದರೂ ಪರೀಕ್ಷೆ ಮಾಡಿದಿರಿ? ಈ ಹೃದಯ ಪರೀಕ್ಷೆ ಮಾಡಿಕೊಡ್ರಿ. ಇಂಥ ವ್ಯಕ್ತಿಯ ಬಗ್ಗೆ ಅನೇಕ ರೀತಿಯಿಂದ ಚಾಕಚಕ್ಯತೆಯಿಂದ ಗುಣಗಾನ ಮಾಡೋಕ್ಕಿಂತ ಮುಂಚಿತ ಅವರ ಮುಂದೆ ಗುಣಗಾನ ಮಾಡಿ ಹಿಂದೆ ಹೀಯಾಳಿಸುವಂಥ ವ್ಯಕ್ತಿಗಳು ಅವರೇ ಹಿತಶತ್ರುಗಳು. ಅವರನ್ನು ಸಹಿತ ಇವತ್ತು ಜಾರಕಿಹೊಳಿ ಸಾಮ್ರಾಜ್ಯ ಎಚ್ಚರಿಕೆ ವಹಿಸಬೇಕು. ಯಾಕಂದರೆ ಇದೇ ಜಾರಕಿಹೊಳಿ ಸಾಮ್ರಾಜ್ಯದ ಹೆಸರು ಹೇಳಿಕೊಂಡು ಶಾಸಕರಾಗಿದ್ದಾರೆ, ಮಂತ್ರಿಗಳಾಗಿದ್ದಾರೆ. ಆದರೆ ಇವತ್ತು ಅವರೂ ಸಹಿತ ಹಿಂಬಾಗಿಲಿನಿಂದ ಬಂದು ಅವರ ವಿರುದ್ಧ ಘೋಷಣೆ ಕೂಗ್ತಾರಂದ್ರೆ ಇನ್ನು ಪರಿಸ್ಥಿತಿ ಏನಾಗತೈತಿ ಇನ್ನು ಮುಂದಿನ ಎಪಿಸೋಡ್ದಾಗ ಹೇಳ್ತೀನಿ. ಯಾಕಂದ್ರೆ ಒಬ್ಬ ಮಾನವೀಯತೆ ಗುಣವುಳ್ಳ ವ್ಯಕ್ತಿ, ಒಂದು ಸಮಾಜಕ್ಕೆ ಒಳ್ಳೆಯ ಸಂದೇಶ ಸಾರಿಸುವಂಥ ವ್ಯಕ್ತಿ, ಸಾರುವಂಥ ಅನೇಕ ಗುಣಗಳನ್ನು, ನುಡಿಮುತ್ತುಗಳನ್ನು ಪ್ರತಿಯೊಬ್ಬ ಜನತೆ ಇವತ್ತು ನಾವು ಜಾಗೃತರಾಗಬೇಕು. ನಾವು ಶಿಕ್ಷಣದತ್ತ ಹೋಗಬೇಕು. ನಾವು ದಲಿತರು, ನಾವು ಹಿಂದುಳಿದವರು, ನಾವು ಹಿಂದೆ ಬೀಳುವುದು ಬೇಡ. ನಾವು ಯಾವಾಗ ಮುಂದೆ ಬರುವುದು? ಮುಂದೆ ಬಂದು ನಾವು ನಮ್ಮ ಸರ್ಕಾರದಂಥ ಚುಕ್ಕಾಣಿ ಕಾರ್ಯಾಂಗ ನ್ಯಾಯಾಂಗಗಳನ್ನು ನಮ್ಮ ಶಕ್ತಿಯಿಂದ ನಾವು ಅದನ್ನು ಹಿಡ್ಕೋಬೇಕನ್ನೋದು ತಮ್ಮ ಮಕ್ಕಳಿಗೆ ಒಂದು ಈ ಸಂದೇಶ ಸಾರುವುದು ತಪ್ಪ? ಮಾನವ ಬಂಧುತ್ವ ವೇದಿಕೆಯಿಂದ ಖರ್ಚು ಎಷ್ಟಾಕೈತಿ ರೀ? ಕೋಟ್ಯಾಂತರ ರೂಪಾಯಿ ಖರ್ಚಾಕೈತಿ. ಎಷ್ಟೋ ಜನ ಬರ್ತಾರ ಮೈಸೂರು ಚಾಮರಾಜನಗರದಿಂದ ಇನ್ನು ಮುಂದೆ ಬೀದರ್ವರೆಗೆ ಇನ್ನು ಕಾರ್ಯಕ್ರಮ ಹಾಕೋ ಸಲುವಾಗಿ ಇನ್ನು ಮತ್ತೆ ಎಡಬಿಡದೆ ತಯಾರಿ ಮತ್ತೆ ನಡೆದೈತಿ. ವಿಷ ಸತೀಶ್ ಜಾರಕಿಹೊಳಿ ವಿಶ್ರಮಿಸುವ ವ್ಯಕ್ತಿ ಅಲ್ಲ, ಶಾಂತ ರೀತಿಯಿಂದ ಇರುವ ವ್ಯಕ್ತಿ ಅಲ್ಲ. ತನ್ನ ಸಾಮಾಜಿಕ ಚಟುವಟಿಕೆ ಮುಖಾಂತರ ಮತ್ತೆ ಪ್ರಜ್ವಲವಾದ ಬೆಳಕಿನೊಂದಿಗೆ ರಾಜ್ಯಲ್ಲ ದೇಶಾದ್ಯಂತ ಈ ದೀಪ ಹಾಗೆ ಉಜ್ವಲ ಬೆಳಕಿನೊಂದಿಗೆ ಅವರ ಕೋಟ್ಯಾಂತರ ಅಭಿಮಾನಿಗಳೊಂದಿಗೆ ಭಾರತದತ್ತ ಒಂದು ಸಾಗುತ್ತಿದೆ ಈ ರಥಯಾತ್ರೆ. ಅದೇ ಸತೀಶ್ ಜಾರಕಿಹೊಳಿ. ಇವತ್ತು ನಾವು ಅವಲೋಕನ ಮಾಡ್ಕೋಬೇಕು. ಎಷ್ಟೋ ಮಕ್ಕಳು ಶಿಕ್ಷಣ ವಂಚಿತರಾಗಿದ್ದರು. ಆ ಮಕ್ಕಳಿಗೆ ಶಿಕ್ಷಣದ ವೆಚ್ಚವನ್ನು ಯಾರು ಕೊಟ್ಟರು? ಅನೇಕ ಕ್ರೀಡಾಪಟುಗಳು ದೇಶ ವಿದೇಶಕ್ಕೆ ಹೋದರು, ಅಲ್ಲಿ ಅವರಿಗೆ ಖರ್ಚು ವೆಚ್ಚ ಯಾರು ಕೊಟ್ಟರು? ಅನೇಕ ಆಪರೇಷನ್ ಭೀಕರ ಕಾಯಿಲೆಗಳಿಂದ ಬಳಲುತ್ತಿರುವಾಗ ತಮ್ಮದೇ ಆದಂಥ ಸ್ವಂತ ದುಡ್ಡಿನಿಂದ ಅವರ ಆರೋಗ್ಯವನ್ನು ಕಾಪಾಡಿದವರು ಯಾರು? ಆಕ್ಸಿಜನ್ ಐವತ್ತು ಸಾವಿರ ಲಕ್ಷ ಲಕ್ಷ ರೂಪಾಯಿ ಕೊಟ್ಟು ಸ್ವಂತ ಖರ್ಚಿನಿಂದ ತಂದು ಇವತ್ತು ಆರೋಗ್ಯವನ್ನು ಕಾಪಾಡಿದಂಥ ಈ ಜಾರಕಿಹೊಳಿ ಮನೆತನ ಮತ್ತೆ ಯಾರು ಕೊಟ್ಟರು? ಯಾರು ಕೊಟ್ಟರು? ಅದನ್ನು ವಿಚಾರ ಮಾಡ್ಬೇಕಲ್ರಿ. ಅನ್ನ ದಾಸೋಹ ಕೆಲಸ ಮಾಡಿದರು, ಕಾಯಕದ ಕೆಲಸ ಮಾಡಿದರು. ಪ್ರತಿಯೊಂದು ಸುಖ ದುಃಖ ವಿಚಾರ ಮಾಡುವ ಸಲುವಾಗಿ ಯಾರು ಬರ್ತಾನ ಅವನ ಸುಖ ದುಃಖಕ್ಕೆ ಒಂದು ಪರಿಹಾರ ಕೊಟ್ಟಂಥ ಈ ಫೈವ್ ಸ್ಟಾರ್ಗಳು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸೆವೆನ್ ಸ್ಟಾರ್ ಹಾಕಾರ, ನೈನ್ ಸ್ಟಾರ್ ಹಾಕಾರ. ಪ್ರತಿಯೊಂದು ವಿಡಿಯೋದಲ್ಲಿ ನಾ ಇದನ್ನು ಹೇಳೇನಿ, ಇದು ಶತಸಿದ್ಧ. ಇದು ಕರ್ನಾಟಕ ರಾಜ್ಯ ಅಲ್ಲ, ಇವತ್ತು ದೇಶಾದ್ಯಂತ ತುಂಬ ವೈರಲ್ ಆಗುವಂಥ ಈ ವಿಡಿಯೋ ಪ್ರತಿ ಮನೆ ಮನೆಗೆ ಮುಟ್ಟಿಸಬೇಕು. ಅವರ ಅಭಿಮಾನಿಗಳು, ಅವರ ಹಿತಶತ್ರುಗಳು ಸಹಿತ ಇದನ್ನು ನೋಡಬೇಕು. ನೋಡಿ ಇದನ್ನು ಲೈಕ್ ಮಾಡುವಂಥ ಪರಿಸ್ಥಿತಿ ಅವರ ಹೃದಯದಿಂದ ಬರ್ತೈತೆ ಅನ್ನೋದೇ ನಂಬರ್ ಒನ್ ಚಾನಲ್ ಆಶಯ. ಹಾಗಾದ್ರೆ ಕಾಕಾನ ಸುದ್ದಿ ಸವಿಸ್ತಾರವಾಗಿ ನೋಡಿದ ಮೇಲೆ ನಿಮ್ಮ ಮನಸ್ಸಿಗೆ ತಿಳಿಸ್ರಲ್ರಿ. ಜಗ್ಗು ಜಗ್ಗಾಟ ನಮಗೂ ಎಷ್ಟೋ ಬೇಗಳಗಳನ್ನ ಬೇಯ್ತಿ ಬೇಯ್ತೀರಿ. ಅನೇಕ ಕಮೆಂಟ್ ಮುಖಾಂತರ ಹೆಸರಿಲ್ಲದ, ತಂದೆ ತಾಯಿಗಳಿಲ್ಲದ ಶನಿ ಸಂತಾನದಂತೆ ಫೇಕ್ ಅಕೌಂಟ್ಗಳನ್ನು ಮಾಡಿ ಬೇಯ್ತೀರಿ. ಆದರೂ ನಾವು ಯಾರು ಬೇಯ್ತಿರಲ್ಲ, ಅವರು ನಮ್ಮ ಶತ್ರುಗಳಲ್ಲ ಮಿತ್ರಗಳಂತ ಸ್ವೀಕಾರ ಮಾಡೀವಿ. ನಾವು ನಮ್ಮ ಚಾನಲ್ ಬಂದ್ ಮಾಡಬೇಕು, ನಮ್ಮ ಚಾನಲ್ ನಿಲ್ಲಿಸಬೇಕು. ಹಿತಶತ್ರುಗಳು ಹೆಚ್ಚಾಗ್ಯಾರ, ನಮಗೆ ಟೀಕೆ ಟಿಪ್ಪಣಿ ಮಾಡಾಕತ್ತಾರ, ಅವಂಗ ಬಕೆಟ್ ಹಿಡಿತಿ, ಇವಂಗ ಬಕೆಟ್ ಹಿಡಿತಿ, ಅವಂಗ ಮಾರ್ಕೊಂಡು ಇವಂಗ ಮಾರ್ಕೊಂಡು ಅಂಥೇಳಿ ಹೇಳ್ತೀರಿ. ಅದನ್ನು ಎಲ್ಲವನ್ನ ಸ್ವೀಕಾರ ಮಾಡಿಕೊಂಡು ಎಲ್ಲವನ್ನ ಎದುರಿಸಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಸುವಂಥ ಶಕ್ತಿ ನೀವು ನನಗೆ ಕೊಡಾಕತ್ತೀರಿ. ಟೀಕೆ ಮಾಡೋದ್ರಿಂದಲೂ ಸಹಿತ ನಾ ಎಚ್ಚರಿಕೆ ಆಗಾಕತ್ತೀನಿ. ಆದರೆ ಜಾತ್ಯತೀತವಾಗಿ ಈ ಚಾನಲ್ ಸರ್ವ ಧರ್ಮದವರ ಪ್ರೀತಿ ಪ್ರಶಂಸೆಗೆ ಪಾತ್ರರಾಗೈತಿ. ಇವತ್ತು ಇನ್ನೂ ಅನೇಕ ವಿಡಿಯೋಗಳನ್ನ ಮಾಡಿ ತೋರಿಸ್ತೀನಿ. ಇನ್ನೂ ಹೆಮ್ಮರವಾಗಿ ಬೆಳೆಸೋ ಶಕ್ತಿ ನಿಮ್ಮದು. ಇದೇ ಇವತ್ತಿನ ವಿಶೇಷ ಸ್ಟೋರಿ. ನಮಗೂ ಕಾಡೋರದಾರ್ರಿ, ನಮಗೂ ಚುಚ್ಚು ಮಾತಾಡೋರದಾರ, ನಮಗೂ ಕಾಲ ಜಗ್ಗವ್ರದಾರ, ನಮ್ಮನ್ನೂ ತುಳಿಯಾಕ ಪ್ರಯತ್ನ ಪಡತಾರ. ಎಷ್ಟು ನೀವು ತುಳಿಯಾಕ ಪ್ರಯತ್ನ ಪಡ್ತೀರಿ ಅಷ್ಟು ನಾವು ಬೆಳ್ಯಾಕ ಪ್ರಯತ್ನ ಪಡ್ತೇವಿ. ಇದೇ ನಿಮ್ಮ ಆಶೀರ್ವಾದ. ನಮಸ್ಕಾರ.